7 8. ಮಳೆ ಬಂದಂಗೆಲ್ಲ ಇದೇ ಪ್ರಾಬ್ಲಮ್.
ಇದೇ ಪ್ರಾಬ್ಲಮ್. ಮಳೆ ಬಂದಂಗೆಲ್ಲ ಇದೇ ರೀತಿ ಪ್ರಾಬ್ಲಮ್ ಆಗಿದೆ.
2 ಫೀಟ್ ನೀರು ಬಂದವೆ.
ನೀರು ಬಂದದ. ಇದೇನ್ರಿ ಡ್ರೈನೇಜಾ?
ಡ್ರೈನೇಜ್ ಆ ಕಡೆ ಇಂದಿರಾನಗರ್ಲಿಂದ ಬಸ್ ಸ್ಟ್ಯಾಂಡ್ ಹಿಂದ್ಗಡೆ ಅಂತ ಎಲ್ಲ ಬರ್ತದೆ.
ಡ್ರೈನೇಜು. ಹಾ. ಹ್ಮ್ ಹ್ಮ್ ಹ್ಮ್. ಮಳೆ ಅವಾಂತರ, ಅಂಗಡಿಗಳಿಗೆ ನುಗ್ಗಿದ ಚರಂಡಿ ನೀರು, ಹೈರಾಣಾದ ಅಂಗಡಿ ಮಾಲೀಕರು. ನಗರದ ವಿವಿಧ ವಾರ್ಡ್ಗಳಲ್ಲಿ ಚರಂಡಿ ಅವ್ಯವಸ್ಥೆ ಕಾರಣದಿಂದಾಗಿ ಮಳೆ ನೀರು ಸಮರ್ಪಕವಾಗಿ ಮುಂದೆ ಹರಿಯದೆ ತಗ್ಗು ಪ್ರದೇಶಗಳಿಗೆ ನುಗ್ಗಿ ಭಾರೀ ತೊಂದರೆಯುಂಟಾಗಿದೆ. ರವಿವಾರದಂದು ರಾತ್ರಿ ಸುರಿದ ಧಾರಾಕಾರ ಮಳೆಯಿಂದಾಗಿ ಚರಂಡಿ ನೀರು ಅಂಗಡಿಗಳಿಗೆ ನುಗ್ಗಿ ಅಸ್ತವ್ಯಸ್ತ ಉಂಟು ಮಾಡಿದೆ.
ಡ್ರೈನೇಜ್ ಪ್ರಾಬ್ಲಮ್ ಬಹಳ ಇದೆ. ನೀರು 20 ವರ್ಷದಿಂದ ಅಂಗಡಿ ಮಾಡ್ಕೊಂಡು ಬಂದೀವಿ, ಇದುವರೆಗೆ ನೀರು ಬಂದಿಲ್ಲ ನಮ್ಮ ಅಂಗಡಿಯಲ್ಲಿ. ಈ 2-3 ವರ್ಷದಿಂದ ಪ್ರತಿ ಮಳೆಗೆ ನೀರು ಬರ್ತಾವ. ಮುನ್ಸಿಪಾಲ್ಟಿಗೆ ಹೇಳಿದ್ರೆ ಒಬ್ರು ಬರಂಗಿಲ್ಲ, ಮಾಡಂಗಿಲ್ಲ. ಅದು ನಾವು ಕೈಯಾರೆ ದುಡ್ಡು ಕೊಟ್ಟು ಲೇಬರ್ ಕೂಡ ಮಾಡಿಸ್ತೀವಿ. ಆಮೇಲೆ ಹೈವೇ ರೋಡ್ MTM talkies ಈ ಕಡೆ ಬಸ್ ಸ್ಟ್ಯಾಂಡ್ ಇದ್ದ ಎಲ್ಲ ನೀರು ನಮ್ಮ ಕಡೆನೇ ಬರುತ್ತೆ. ಇಲ್ಲಿ ಬ್ಲಾಕ್ ಆದ ಕೂಡಲೇ ಅಂಗಡಿ ಒಳಗೆ ನೀರು ಹೋಗುತ್ತೆ. ಇಲ್ಲಿ ಸಮಸ್ಯೆ ಬಹಳ ಅದ. ಅದು ಸಮಸ್ಯೆ ಬಗೆಹರಿಸ್ಲಿಕ್ಕೆ ಇದುವರೆಗೆ ಯಾರು ಬಂದಿಲ್ಲ. ಎಷ್ಟು ಮಳೆ ಬಂದ್ರು ಯಾರು ನೋಡಂಗಿಲ್ಲ, ಬಂದು ಸಮಸ್ಯೆಗಳು ಬಗೆಹರಿಸಂಗಿಲ್ಲ.
ಗಮನಕ್ಕೆ ತಂದ್ರ ನೀವು ಮುನ್ಸಿಪಾಲ್ಟಿ ಅವ್ರ ಗಮನಕ್ಕ?
ಹೇಳಿವಿ, ಎಲ್ಲ ಕೌನ್ಸಿಲರ್ಗೆ ಹೇಳಿವಿ. ಕೌನ್ಸಿಲರ್ಗೆ ಹೇಳಿದ್ರೆ ಅವ್ರು ಏನಂತಾರ, ಕೆಳಗಡೆ ಅಂಗಡಿ ಯಾಕೆ ಮಾಡಿರಿ ನೀವು ಅಂತ ಕೇಳ್ತಾರ. ನಾವು ಅಂಗಡಿ ಈಗ ಮಾಡಿದ್ದಲ್ಲ, 30-40 ವರ್ಷ ಕೆಳಗಿಂದ ಅಂಗಡಿ ಮಾಡಿದ್ದು. ಅವಾಗ ಈ ಸಮಸ್ಯೆ ಇದ್ದಿಲ್ಲ. ಈ ನಮ್ಮ ಡ್ರೈನೇಜ್ ಸಮಸ್ಯೆ ಇದ್ದ ಹೈವೇ ರೋಡ್ ಆದ್ಮೇಲೆ ಎಲ್ಲ ನಮ್ಮನೆ ಪ್ರಾಬ್ಲಮ್ ಆಗಿ ಮುಂದ್ಗಡೆ ನೀರು ಪ್ರಾಬ್ಲಮ್.
ಏನೇನ್ ಲಾಸ್ ಆಯ್ತ್ರಿ ನಿಮ್ದು?
ಎಲ್ಲ ಐಟಮ್, ದಿನಸಿ ಐಟಮು, ಈ ಕಡೆ ಹಾರ್ಡ್ವೇರು, ಆಮೇಲೆ ಆ ಕಡೆ ಹೋಟ್ಲ, ಒಟ್ಟು ಈ ಲೈನಿಗೆ ಒಂದು 7-8 ಅಂಗಡಿಯಲ್ಲಿ ನೀರು ಬಂದು ಸಮಸ್ಯೆ ಬಹಳ ಆಗಿದೆ. ಆಗ್ತಾ ಇಲ್ಲ. ಈಗ ಒಂದು ವರ್ಷ 6 ತಿಂಗಳ ಕೆಳಗೆ ಬಂದು ನೋಡ್ಕೊಂಡು ಹೋದ್ರು, ಮಾಡ್ತೀವಂದ್ರು. ಇದುವರೆಗೆ ಅದ್ರ ಬಗ್ಗೆ ಏನು
ಅವ್ರು ಕ್ಲೀನ್ ಮಾಡಿದಾರ ಇಲ್ಲ?
ಇಲ್ಲಿ ಡ್ರೈನೇಜ್ ಸಿಸ್ಟಮ್ ಇದೆ, ಆದ್ರೆ ಅದನ್ನ ಒಂದ್ ದಿವಸನೂ ಕ್ಲೀನ್ ಮಾಡ್ತಾ ಇಲ್ಲ. ಆ ಕ್ಲೀನ್ ಮಾಡಕ್ ಸಾಧ್ಯನೇ ಇಲ್ಲ ಅಂತ ಹೇಳಿ ಹೇಳ್ತಾ ಇದಾರೆ ಅವರು. ದಯವಿಟ್ಟು ಅದನ್ನ ಏನ್ ಮಾಡ್ಬೇಕು, ಒಂದು ದೊಡ್ಡ ಮಟ್ಟದಲ್ಲಿ ಅದನ್ನ ವ್ಯವಸ್ಥೆ ಮಾಡಿದ್ರೆ ನಾವು ವ್ಯಾಪಾರಸ್ಥರು ಸ್ವಲ್ಪ ಆರಾಮ್ ಇರ್ತೀವಿ ಅಂತ ನಮಗೆ ಅನಿಸ್ತದೆ. ಪ್ರತಿ ಮಳೆ ಬಂದಾಗಲೂ ಇದೇ ತೊಂದರೆ ಆಗ್ಲಾಗತ್ತದ. ದಯವಿಟ್ಟು ಇದ್ರ ಬಗ್ಗೆ.
ಬಸ್ ವೃತ್ತದಲ್ಲಿ ಮುಖ್ಯ ರಸ್ತೆಯಲ್ಲಿರುವ ಎರಡು ಬದಿಯಲ್ಲಿರುವ ಚರಂಡಿಗಳನ್ನು ತೆಗೆಯದೇ ಇರುವುದರಿಂದ ರಾತ್ರಿ ಸುರಿದ ಭಾರಿ ಮಳೆಗೆ ಡ್ರೈನೇಜ್ ನೀರು ಮುಂದೆ ಹರಿಯದೆ ಅಂಗಡಿಗಳಿಗೆ ನುಗ್ಗಿದೆ. ಬುಕ್ ಸ್ಟಾಲ್, ಕಿರಾಣಿ ಅಂಗಡಿ, ಹಾರ್ಡ್ವೇರ್, ಹೋಟೆಲ್ ಮತ್ತು ತಗ್ಗು ಪ್ರದೇಶದಲ್ಲಿರುವ ಅಂಗಡಿಗಳು ಜಲಾವೃತಗೊಂಡಿದ್ದರಿಂದ ಸಮಸ್ಯೆ ಉಂಟಾಗಿದೆ. ಕಟ್ಟಡಗಳ ಮಾಲೀಕರು, ಬಾಡಿಗೆದಾರರು ಪರದಾಡುವ ಪರಿಸ್ಥಿತಿಯನ್ನ ಮಾನ್ವಿ ಪುರಸಭೆ ನೇರ ಕಾರಣವಾಗಿದೆ. ಮಳೆಗಾಲ ಆಗಿದ್ದರಿಂದ ಮುಂಜಾಗ್ರತೆವಾಗಿ ಯಾವುದೇ ಕ್ರಮ ಕೈಗೊಂಡಿಲ್ಲ.
ಪದೇ ಪದೇ ಮಳೆ ಬಂದಾಗ ಈ ಸಮಸ್ಯೆ ಪುನರಾವರ್ತನೆಯಾಗುತ್ತಿದ್ದರೂ ಸಂಬಂಧಪಟ್ಟವರು ಕಣ್ಣಿದ್ದು ಕುರುಡರಂತಾಗಿದ್ದಾರೆ. ಇಂತಹ ಗಂಭೀರ ಸಮಸ್ಯೆ ಪರಿಹರಿಸುವಲ್ಲಿ ಜನಪ್ರತಿನಿಧಿಗಳು, ಅಧಿಕಾರಿಗಳ ವಿರುದ್ಧ ಅಂಗಡಿಗಳ ಮಾಲೀಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಸರ್, ಇಲ್ಲಿ ಮಾನ್ಯ ನಗರದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಪುರಸಭೆ ಮುಖ್ಯಾಧಿಕಾರಿಗಳು ಸಂಪೂರ್ಣ ನಿರ್ಲಕ್ಷ್ಯ ಇದಾರೆ. ಅವರು ನೀವು ಕರೆ ಮಾಡ್ರಿ, ಯಾರನ್ನ ಸಾಮಾನ್ಯದವ್ರು ಯಾರಾದ್ರೂ ಒಬ್ರು ಕರೆ ಮಾಡ್ರಿ, ಅವ್ರು ಎತ್ತುತ್ತಾರೆ, ನೀವು ನೋಡ್ರಿ ನೀವು.
ಹ್ಮ್.
ಅಂದ್ರೆ ಆಡಳಿತ ಎಲ್ಲಿಗೆ ಬಂದಿದೆ ಇವತ್ತು ಮಾನ್ವಿ? ಇವತ್ತು ಗ್ರಾಹಕರಿಗೆ ಮತ್ತು ಮಾಲೀಕರಿಗೆ ಇವತ್ತು ಎಷ್ಟು ತೊಂದರೆ ಆಗ್ತೈತಿ. ಇವತ್ತು ಬೇರೆ ಊರಿಂದ ಮಾಲ್ ತಗೊಂಡು ಹೋಗಿ ಬಂದಿದ್ದಾರೆ. ನೀರು ನೋಡ್ರಿ ಯಾವ ತರ ನಿಂತಾವ ಇಲ್ಲೆಲ್ಲ. ಏನ್ರಿ ಇದು? ಅಡ್ವಾನ್ಸು ಮಾನ್ವಿ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡ್ಬೇಕಾಗಿತ್ತು. ಆದ್ರೆ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಸಮಸ್ಯೆ ಐತೆ ಅಂತ ಹೇಳಿ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ತಾ ಇದಾರೆ ಜನಗಳು. ನಮ್ಗೆ ಇಂಥ ಸಮಸ್ಯೆಗಳಿದೆ ಅಂತ ಹಾಕಿದ್ರು ಕೂಡ ಅದನ್ನ ಬಂದು ಸಂಬಂಧಪಟ್ಟವರು ಹೋಗಿ ಅಲ್ಲಿ ಏನಾಗಿದೆ ಅಂತೇಳಿ ಕೇಳಕ್ಕೂ ರೆಡಿಲ್ಲ ಯಾರಿಲ್ಲಿ ನಮ್ಮ ಮಾನ್ವಿಯಲ್ಲಿ. ಅಂದ್ರೆ ಆಡಳಿತ ಏನಾಗ್ತಾ ಇದೆ ಇಲ್ಲಿ? ಸಂಪೂರ್ಣ ವಿಫಲ ಐತಿ. ಇಲ್ಲಿ ಜನಗಳು ಸಮಸ್ಯೆಗಳಿಗೆ ಏನಾದ್ರು ಸ್ಪಂದನೆ ಮಾಡ್ತಾ ಇಲ್ಲ. ಇವತ್ತು ರಾಜ್ಯ ಹೆದ್ದಾರಿ ಇದು. ಅಂತ ಒಂದು ರಾಜ್ಯ ಹೆದ್ದಾರಿಯಲ್ಲಿ ಏನಂತ ಹೇಳಿದ್ರೆ ಇವತ್ತು ಡ್ರೈನೇಜ್ಗಳು, ಚರಂಡಿಗಳು ಏನಂತಾರೆ ಸ್ವಚ್ಛ ಇಲ್ಲ ಅಂತ ಹೇಳಿದ್ರೆ ಇವರು ಸಾಮಾನ್ಯವಾಗಿ ಸಣ್ಣ ಪುಟ್ಟ ವಾರ್ಡ್ಗಳಾಗ ಮಾಡ್ತಾರೆ ಇವ್ರ ಕೆಲಸ. ಇಲ್ಲಿ ರಾಜ್ಯ ಹೆದ್ದಾರಿ ಸಾರ್ವಜನಿಕರು ಓಡಾಡಂತ ರೋಡ್ಗಳೇ ಮಾಡಕ್ಕಾಗ್ತಾ ಇಲ್ಲ ಇವ್ರು ಸರಿಗೆ. ಚರಂಡಿಗಳು ಸ್ವಚ್ಛ ಮಾಡ್ತಾ ಇಲ್ಲ. ಇವ್ರು ಏನ್ ಮಾಡಕ್ಕಾಗುತ್ತೆ ಇಲ್ಲಿ ಮಾನವ ಡೆವಲಪ್ಮೆಂಟ್ ಇವರು?
ಅಂದ್ರೆ ಪುರಸಭೆ ಸಂಪೂರ್ಣ ವಿಫಲತೆ ಅಂತ ಹೇಳ್ತೀರಿ.
ಆ ವಿಫಲ ಇದೆ ಸಂಪೂರ್ಣ, ಕಾಣ್ತಾ ಇದೆ ಅಲ್ಲ ಸರ್. ಇವತ್ತು ನೋಡ್ರಿ, ಇವತ್ತೆಲ್ಲ ವ್ಯಾಪಾರಸ್ಥರಿಗೆ ತೊಂದರೆ ಆಗ್ತಾ ಇದೆ.
ಮುಂಜಾಗ್ರತವಾಗಿ ಡ್ರೈನೇಜ್ ಕ್ಲೀನ್ ಮಾಡ್ಬೇಕಿತ್ತು ಅಂತ ಹೇಳ್ತೀರಿ.
ಮಾಡ್ಬೇಕಾಗಿತ್ತು, ಮಾಡಿದ್ರಿಗೆ ನಾವು ನೀರ್ ಹಾಕಿ ಹೋಗ್ತಿದ್ವು. ಅಲ್ಲಿ ನೋಡ್ರಿ, ನೀವು ನೋಡ್ತಾ ಇರಲ್ಲ, ಮೋಟ್ರ್ ಹಚ್ಚಿ ಹೊಡಿತಾ ಇದಾರೆ ನೀರು. ಅಂದ್ರೆ ಏನ್ ಇದು ಪರಿಸ್ಥಿತಿ? ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಆಡಳಿತಕ್ಕೆ ಏನ್ ಪ್ರಶ್ನೆ ಯಾರು ಮಾಡೋರೇ ಇಲ್ಲ ಇಲ್ಲಿ. ಅದ್ ಬಂದು ಭೇಟಿ ಕೊಡೋರಿಲ್ಲ. ಇವತ್ತು ನಾವು ಸುಮಾರು ಸತಿ ನಾವು ಗಮನಕ್ಕೆ ತಂದೀವಿ, ಪುರಸಭೆ ಸದಸ್ಯರಿಗೂ ಹೇಳಿವಿ, ಎಲ್ಲರಿಗೂ ಹೇಳಿವಿ. ಇದ್ರ ಬಗ್ಗೆ ಯಾರು ಕೂಡ ಏನಂದ್ರೆ ಚಕ್ಕರ್ ಎತ್ತವಲ್ರು, ಅದ್ರ ಬಗ್ಗೆ ಸಮಸ್ಯೆಗೆ ಸ್ಪಂದನೆನೇ ಮಾಡವಲ್ರು. ಮತ್ತೆ ಅವ್ರು ಯಾರು ಕೇಳ್ಬೇಕು ವ್ಯಾಪಾರಸ್ಥರು? ಇವತ್ತು ಅಂಗಡಿ ಬಿಟ್ಟು ಹೋಗಕ್ಕಾಗಲ್ಲ ಅವ್ರಿಗೆ.
ಟ್ಯಾಕ್ಸ್ ಕಟ್ತಾರೆ ಮತ್ತೆಲ್ಲ.
ಎಲ್ಲ ಕಟ್ತಾರೆ, ಎಲ್ಲ ಅಲ್ಲೆಲ್ಲ ಫಂಡಮೆಂಟಲ್ ರೈಟ್ಸ್ ಅವ್ರಿಗೆ ಕೊಡ್ಬೇಕಲ್ರಿ, ಮೂಲಭೂತ ಸೌಲಭ್ಯ ಕೊಡ್ಲಿಲ್ಲ ಅಂತಂದ್ರೆ ಅವ್ರು ಏನ್ ಮಾಡಕ್ಕಾಗುತ್ತೆ? ಬೀದಿಗಿಳಿದು ಹೋರಾಟ ಮಾಡೋ ಪರಿಸ್ಥಿತಿ ಬಂದೈತಿ. ಈಗ ನೀರ್ ನಿಲ್ಲೋದ್ರಿಂದ ಡೆಂಗು ಕಾಯಿಲೆ ಆಗಿರ್ಬೋದು, ಮಲೇರಿಯಾದಂತಾಗಿರ್ಬೋದು, ಇನ್ನು ಅನೇಕ ರೋಗಗಳು ರುಜಿನಗಳಿಗೆ ಜನ ತುತ್ತಾಗ್ತಾರ. ಹಂಗಾಗಿ ಇದನ್ನ ಯಾವತ್ತೇ ಇರಲಿ ನೀರು ನಿಂದಿರ್ಲಾರ್ದಂಗ ಏನ ಚರಂಡಿ ವ್ಯವಸ್ಥೆ ಏನಿದೆ, ಎಲ್ಲಿ ಬ್ಲಾಕ್ ಆಗಿದೆ, ಎಲ್ಲಿ ತುಂಬಿದೆ, ಅದನ್ನೆಲ್ಲ ಕ್ಲೀನ್ ಮಾಡಿಸ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಇಷ್ಟಾದ್ರೂ ಕೂಡ ಪುರಸಭೆ ಅಧಿಕಾರಿಗಳೇನೋ ಒಂದ್ ಹೇಳಿ ಸ್ಥಳ ಪರಿಶೀಲನೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಅವ್ರ ವಿರುದ್ಧ ನಾವು ಧರಣಿ ಕೂಡ ನಾವು ಕೂಡ್ತೀವಿ.